ಗೃಹ ಪ್ರವೇಶದ ಸಮಯದಲ್ಲಿ ಮಾವಿನ ತೋರಣ ಕಟ್ಟುವರೇಕೆ? ನೂತನ ಮನೆಯಲ್ಲಿ ಪ್ರವೇಶಿಸುವುದಕ್ಕೆ ಮೊದಲು ಮಾವಿನ ತೋರಣವನ್ನು ಕಟ್ಟುತ್ತಾರೆ. ಹಾಗೆಯೇ ಹಬ್ಬಗಳ ಸಮಯದಲ್ಲೂ ಸಹ ಮಾವಿನ ತೋರಣವನ್ನು ಕಟ್ಟುತ್ತಾರೆ. ಮಾವಿನ ತೋರಣಗಳ ಉಪಯೋಗ ತಿಳಿಯದೆಯೇ ಜನರು ಮಾವಿನ ಎಲೆಗಳನ್ನು ಹತ್ತಿರ ಹತ್ತಿರವಾಗಿ ಹೊಲೆದು ತಮ್ಮ ಮನೆಯ ಬಾಗಿಲಿಗೆ ಕಟ್ಟುತ್ತಿರುತ್ತಾರೆ. ಅದೇ ರೀತಿ ಗೃಹ ಪ್ರವೇಶದ ಸಮಯದಲ್ಲೂ ಸಹ ಅಡುಗೆ ಮನೆಯಲ್ಲಿ ಒಂದು ಪಾತ್ರೆಯನ್ನಿಟ್ಟು ಹಾಲನ್ನು ಉಕ್ಕಿಸುವುದನ್ನು ನಾವು ನೋಡುತ್ತಿರುತ್ತೇವೆ. ಈ ದೃಶ್ಯ ನೋಡಲು ಬಹಳ ಮನೋಹರವಾಗಿರುತ್ತದೆ ಮತ್ತು ಹಾಲು ಉಕ್ಕಿ ನೆಲದ ಮೇಲೆ ಹರಿಯುವುದು ಗೃಹ ಪ್ರವೇಶದ ಸಮಯದಲ್ಲಿ ಶುಭ ಸೂಚಕವೆಂದು ಹೇಳುವರು. ಗೃಹ ಪ್ರವೇಶ ಆಗಿರುವ ಮನೆಯಲ್ಲಿ ಮಾವಿನ ತೋರಣಗಳು ಶೋಭೆಯಿಂದ ಅತಿಥಿಗಳಿಗೆ ಸ್ವಾಗತವನ್ನು ಹೇಳುವಂತೆ ಇರುತ್ತವೆ. ಈ ಆಚಾರದ ಹಿಂದೆ ಶಾಸ್ತ್ರೀಯ ಅಂಶವೊಂದು ಅಡಗಿದೆ. ನಮ್ಮ ಪೂರ್ವಿಕರು ಈ ವಿಷಯವನ್ನು ಗ್ರಹಿಸಿರುವರು. ಆದ್ದರಿಂದ ಅನೇಕ ಶುಭ ಕಾರ್ಯಗಳಲ್ಲಿ ಮಾವಿನ ಎಲೆಗಳನ್ನು ಉಪಯೋಗಿಸುವರು. ಗೃಹ ಪ್ರವೇಶದ ಸಮಯದಲ್ಲಿ ಅನೇಕ ಬಂಧು ಮಿತ್ರರು ಮನೆಯೊಳಗೆ ಬರುತ್ತಾರೆ. ಈ ಕಾರಣದಿಂದ ಸಹಜವಾಗಿಯೇ ಮನೆಯಲ್ಲಿನ ಗಾಳಿ ಕಲುಷಿತವಾಗುತ್ತದೆ. ಆದರೆ ಮಾವಿನ ಎಲೆಗಳಿಗೆ ಗಾಳಿಯನ್ನು ಶುದ್ಧಿ ಮಾಡುವಂತಹ ಗುಣವಿರುವ ಕಾರಣದಿಂದ ಮಾವಿನ ತೋರಣಗಳನ್ನು ಬಾಗಿಲಿಗೆ ದಟ್ಟವಾಗಿ ಕಟ್ಟುತ್ತೇವೆ. ಮಾವಿನ ಎಲೆಗಳಿಗೆ ಹಲ್ಲಿನಲ್ಲಿರುವ ಸೂಕ್ಷ್ಮ ಕ್ರಿಮಿಗಳನ್ನು ಸಹ ನಾಶ ಮಾಡುವ ಸಾಮರ್ಥ್ಯ ಇರುವ ಕಾರಣ ನಮ್ಮ ಪೂರ್ವಿಕರು ಹಲ್ಲುಗಳನ್ನು ಉಜ್ಜಲು ಸಹ ಮಾವಿನ ಎಲೆಗಳನ್ನು ಉಪಯೋಗಿಸುತ್ತಿದ್ದರು. ಬಾವಿಯಲ್ಲಿ ಇಳಿದು ಸ್ವಚ್ಛ ಮಾಡುವವರಿಗೆ ಮೊದಲು ಹೆಚ್ಚಿನ ಎಲೆಗಳನ್ನು ಹೊಂದಿರುವ ಒಂದು ಮಾವಿನ ರಂಬೆಯನ್ನು ಕೊಟ್ಟು ಬಾವಿಯ ಸುತ್ತಲೂ ಸ್ವಲ್ಪ ಹೊತ್ತು ಸುತ್ತು ಎಂದು ಹೇಳುತ್ತಿದ್ದರು. ಈ ರೀತಿ ಮಾಡುವುದರಿಂದ ಬಾವಿಯಲ್ಲಿರುವ ವಿಷವು ವಾಯುವು ಹೊರಗೆ ಹೋಗುತ್ತದೆ. ಈ ರೀತಿ ಮಾಡುವವರು ನಮ್ಮ ದೇಶದ ಗ್ರಾಮೀಣ ಪ್ರಾಂತ್ಯಗಳಲ್ಲಿ ಇಂದಿಗೂ ಇರುವರು. ಆದ್ದರಿಂದ ಹಿರಿಯರ ಮಾತು ಅರ್ಥಪೂರ್ಣವಾದುದೆಂದು ನಾವು ಭಾವಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.